ತಂದೆ ತಾಯಿ ಸಮನಾದ ಎಲ್ಲ ಗುರು ಹಿರಿಯರಿಗೂ, ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದ್ರಿಗೂ, ಎಲ್ಲ ಅನ್ನದಾತರಿಗೂ, ಡಿ ಬಾಸ್ ಸೆಲೆಬ್ರಿಟೀಸ್ಗಳಿಗೂ ಚಿಕ್ಕ ಕಲಾವಿದ ರೇವಣ್ ಸಿದ್ ಪುಂಡ್ಲಿಕ್ ಫುಲಾರಿ ಮಾಡುವ ನಮಸ್ಕಾರ. ಇನ್ನೇನೋಣ ಹೇಳಿ ನಾನು, ಡಿ ದೇವ್ರ ಮುಂದೆ ಕುಂತಾಗ ಈ ಭಕ್ತರು ಏನೋಣ ಹೇಳಕ್ಕಾಗತ್ತೆ? ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಿದೆ. ಕಾಟೇರ ಸಿನಿಮಾ ಡಿಸೆಂಬರ್ 29ಕ್ಕೆ ಬರ್ತಿದೆ. ಕಾಟೇರ ಸಿನಿಮಾ 100 ದಿನ ಓಡ್ಬೇಕು, ಓಡಿಸ್ತೀವಿ. ಅಭಿಮಾನಿಗಳು ಡಿ ಬಾಸ್ ಜೊತೆಗೆ ಜೀವ ಕೊಟ್ಟು ಕಾಟೇರ ಸಿನಿಮಾ 100 ದಿವಸ ಓಡಿಸ್ತೀವಿ. ಸುಮ್ನೆ ಅಲ್ಲಮ್ಮ, ಚಾಲೆಂಜಿಂಗ್ ಸ್ಟಾರ್ ಫ್ಯಾನು ಗೊತ್ತು, ಗಮ್ಮತ್ತು ಇಡೀ ಪ್ರಪಂಚಕ್ಕೆ ಗೊತ್ತು. ಒಂದ್ ವಿಷಯ ಹೇಳಕ್ ಇಷ್ಟಪಡ್ತೀನಿ. ದರ್ಶನ್ ಸರ್ ಎದೆ ಮೇಲೆ ಹಾಕ್ಸಿರುವಂತ ಹಚ್ಚೆ ಇನ್ನುವರೆಗೂ ಯಾರು ಮುಟ್ಟಿದಾರೋ ಎಲ್ಲ ಗೊತ್ತಿಲ್ಲ, ನಾನು ಅದನ್ನ ಸ್ಪರ್ಶ ಮಾಡಿದೀನಿ. ಅದು ದರ್ಶನ್ ಸರ್ ನನಗೆ ಕೊಟ್ಟಿರುವಂತಹ ಪ್ರೀತಿ. 1 ಗಂಟೆಗಳ ಕಾಲ ನನಗೆ ಅವಕಾಶ ಕೊಟ್ಟಿದ್ದಾರೆ. ನನ್ಗೊಂತ ಒಂಥರ ಏನೋ ಖುಷಿ. ಡಿ ಬಾಸ್ನ ನೀವೆಲ್ಲರೂ ಬಾಸ್ ಅಂತ ಕರಿತೀರಾ, ನಾವು ಅವ್ರನ್ನ ದೇವರು ಅಂತ ಕರಿತೀವಿ ಅಷ್ಟೇ. ಅದು ಬಿಟ್ರೆ ಏನೇ ಇಲ್ಲ, ಹವ ಇಟ್ಟರವರೆಗೂ ಮಾತ್ರ ಇರುತ್ತೆ. ಉಸಿರು ನಿಂತ ಮೇಲೆ ಹೆಸರು ಹೇಳ್ಬೇಕಂದ್ರೆ ದಮ್ ಬೇಕು. ಚಿನ್ನ ಕಾಟೇರ ಸಿನಿಮಾ 100 ಡೇಸ್ ಪಕ್ಕ ಓಡಿಸ್ತೀವಿ.